ವೀಕ್ಷಕರೇ ನಮಸ್ಕಾರ ವೀಕ್ಷಕರೇ, ಇವತ್ತು ನಿಮಗೆಲ್ಲರಿಗೂ ಒಂದು ದುಃಖದ ಸಂಗತಿಯನ್ನು ಹೇಳುತ್ತೇನೆ ವೀಕ್ಷಕರೇ. ದಯವಿಟ್ಟು ಈ ಬಣ್ಣದ ಬಲೆಗೆ ನೀವು
కూడా అడిగేవాడు లేదు సార్. ఈడ నా పరిస్థితి ఇట్లుండాది. నాకు దయచేసి ఎవరైనా సాయం చేయండి సార్. ఈ ఎడారి నుంచి నన్ను బయట వేసేయండి, ఇంటికి వచ్చేస్తాను. ఈడున్నానంటే చచ్చిపోతాను సార్, ఇంక 2 రోజులు ఉంటే చచ్చిపోతాను. నా వల్ల కావడం లేదు సార్. చూడండి, చుట్టుకారము ఒక చెట్టు లేదు, చామ లేదు, ఒక మనిషి మాట్లాడేవాడు కూడా లేడు సార్ ఈడ. నాకు కనీసం మాట్లాడించేవాడు లేడు. తిన్నావా చచ్చినావా ఏంపా ఎట్లుండది అని అడిగేవాడు లేదు సార్ నాకు ఈడ. నాకు నా బిడ్డలు
ಯಾರು ಬೀಳಬೇಡಿ ವೀಕ್ಷಕರೇ. ಏಕೆ ಅಂದರೆ ಈ ವ್ಯಕ್ತಿಯ ಪರಿಸ್ಥಿತಿ ನಾಳೆ ನಿಮಗೂ ಕೂಡ ಬರಬಹುದು. ಈ ವ್ಯಕ್ತಿಯ ಗೋಳಾಟ ನರಳಾಟ ಯಾರಿಗೂ ಬೇಡ ವೀಕ್ಷಕರೇ. ಯಾಕೆಂದರೆ ಅಷ್ಟೊಂದು ನೋವನ್ನು ತಿನ್ನುತ್ತಿದ್ದಾರೆ ಪಾಪ ಈ ವ್ಯಕ್ತಿ. ಸ್ನೇಹಿತರೆ, ಈ ವ್ಯಕ್ತಿಯ ಕಥೆಯನ್ನು ನಿಮಗೆ ಹೇಳುತ್ತೀನಿ, ಇವತ್ತು ನೀವು ಕೇಳಿರಿ. ಏಕೆಂದರೆ ಇವರೊಂದು ಆಂಧ್ರ ಪ್ರದೇಶದ ಒಂದು ಹಳ್ಳಿಯವರು. ಎಲ್ಲರೂ ಕೂಡ ಬಣ್ಣದ ಜಗತ್ತಿಗೆ ಕಾಲಿಟ್ಟ ಹಾಗೆ ನಾನು ಕೂಡ ದುಡಿಯಬೇಕು, ನನ್ನ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು, ನನ್ನ ಸಂಸಾರವನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು, ನಾನು ಊರಲ್ಲಿ ತಲೆತ್ತುಕೊಂಡು ಓಡಾಡಬೇಕು, ನನ್ನ ಹತ್ರ ದುಡ್ಡಿರಬೇಕು, ನಾನು ದುಡ್ಡನ್ನು ದುಡಿಯಬೇಕು, ಹಣವನ್ನು ಸಂಪಾದನೆ ಮಾಡಬೇಕು ಎಂದು ಅಂದುಕೊಂಡಿರ್ತಾರೆ. ವಿದೇಶಕ್ಕೆ ಹೋಗಿ ನಾನು ದುಡಿಯಬೇಕು, ಹಣವನ್ನು ಸಂಪಾದನೆ ಮಾಡಬೇಕು ಅಂತ ಎಷ್ಟೋ ಜನ ಅಂದುಕೊಂಡಿರ್ತಾರೆ ಸ್ನೇಹಿತರೆ. ಅದರಲ್ಲಿ ಈ ವ್ಯಕ್ತಿಯು ಕೂಡ ಬರುತ್ತಾರೆ. ಏಕೆಂದರೆ ಇವರು ಒಂದು ಆಂಧ್ರ ಪ್ರದೇಶ ಒಂದು ಹಳ್ಳಿಯವರಾಗಿರೋದ್ರಿಂದ ಇವರು ನಾನು ದುಡಿಯಬೇಕು, ಚೆನ್ನಾಗಿ ಬದುಕಬೇಕು, ಜೀವನದಲ್ಲಿ ನಾನು ಅಂದುಕೊಂಡದ್ದು ತಗೊಳ್ಬೇಕು, ಅಂದುಕೊಂಡಿದ್ದು ತಿನ್ನಬೇಕು, ಅದಕ್ಕೆಲ್ಲವೂ ಮೂಲ ಕಾರಣ ದುಡ್ಡು. ಆ ದುಡ್ಡನ್ನು ದುಡಿಯೋದಕ್ಕೆ ನಾನು ಹೊರದೇಶಕ್ಕೆ ಹೋಗಬೇಕು ಅಂತ ಅಂದುಕೊಳ್ತಾರೆ ವೀಕ್ಷಕರೇ. ಆವಾಗ ಇವರು ಈ ಏಜೆಂಟ್ಗಳು ನಿಮ್ಗೆ ಗೊತ್ತೇ ಇರುತ್ತೆ, ಏಜೆಂಟ್ಗಳು ಇದ್ದೇ ಇರ್ತಾರೆ ಈ ಥರ ಒಂದು ಕೆಲಸಗಳಲ್ಲಿ. ಹಾಗೆ ಇವರು ಹುಡುಕುತ್ತಾ ಇರುವಾಗ ಒಬ್ಬ ಏಜೆಂಟ್ ಇವರಿಗೆ ಸಿಗ್ತಾರೆ. ನಿನ್ನನ್ನು ನಾನು ಹೊರದೇಶಕ್ಕೆ ಕಳುಹಿಸುತ್ತೀನಿ, ನೀನು ಅಲ್ಲಿ ಕೆಲಸ ಮಾಡುತ್ತೀಯ ಅಂತ ಕೇಳ್ತಾರೆ. ನಿನಗೆ ಒಂದು 30,000 ಪೇಮೆಂಟ್ ಸಿಗುತ್ತೆ ಒಂದು ತಿಂಗಳಲ್ಲಿ, ಒಳ್ಳೆಯ ಊಟ ಇರುತ್ತೆ, ಒಳ್ಳೆಯ ವಸತಿ ಇರುತ್ತೆ, ಅಲ್ಲಿ ಚೆನ್ನಾಗಿ ಜಾಗ ಇರುತ್ತೆ, ನಿನಗೆ ಒಳ್ಳೆಯ ಕೆಲಸ ನಾನು ಹಂಚಿಕೊಡ್ತೇನೆ ಅಂತ ಹೇಳ್ತಾರೆ ವೀಕ್ಷಕರೇ. ಅದನ್ನು ನಂಬಿ ಪಾಪ ಹಳ್ಳಿಯವರು ಮುಗ್ಧರು, ತುಂಬಾ ಮುಗ್ಧ ಮನಸ್ಸಿನ ವ್ಯಕ್ತಿಗಳಾಗಿರ್ತಾರೆ ಹಳ್ಳಿಯವರು. ಅವರಿಗೆ ಏನು ಅಷ್ಟೊಂದು ತಿಳಿಯೋದಿಲ್ಲ ವೀಕ್ಷಕರೇ. ಹಾಗಾಗಿ ನಾನು ಅವರಿಗೂ ಕೂಡ ಒಂದು ಕನಸಿತ್ತು, ನಾನು ದುಡ್ಡನ್ನು ದುಡಿಯಬೇಕು ಅಂತ ಅಂದುಕೊಂಡಿದ್ದರು. ಅದಕ್ಕಾಗಿ ನಾನು ಹೋಗುತ್ತೇನೆ ಅಂತ ಆ ಏಜೆಂಟ್ಗೆ ಹೇಳ್ತಾರೆ. ಇವರ ಹತ್ರ ಸುಮಾರು ಒಂದು 40,000ರಷ್ಟು ದುಡ್ಡನ್ನು ಇಸ್ಕೊಂಡು ಆ ಏಜೆಂಟು ಇವರಿಗೆ ವಿಮಾನವನ್ನು ಟಿಕೆಟ್ ಬುಕ್ ಮಾಡಿ kuwait ದೇಶಕ್ಕೆ ಕಳುಹಿಸುತ್ತಾರೆ. ಇವರಿಗೆ ಹೇಳಿರೋದು ಒಂದು ಒಳ್ಳೆಯ ಕಂಪನಿಯಲ್ಲಿ ನಿನಗೆ ಕೆಲಸ ಇದೆ, 30,000 ನಿಮಗೆ ತಿಂಗಳಿಗೆ ಪೇಮೆಂಟ್ ಬರುತ್ತೆ, ಅದರಲ್ಲಿ ನೀವು ಚೆನ್ನಾಗಿರಬಹುದು ಅಂತ ಹೇಳಿ ಕಳುಹಿಸುತ್ತಾರೆ. ಒಂದು ಒಳ್ಳೆಯ ರೂಮು ಕೂಡ ಇರುತ್ತೆ, ನೀವು ಅಲ್ಲಿ ಕೆಲಸ ಮಾಡಬಹುದು ಅಂತ ಹೇಳಿ ಕಳುಹಿಸುತ್ತಾರೆ.
ಇವರು ಅದನ್ನು ನಂಬಿ ನಾನು ಹೋಗುತ್ತೇನೆ ಅಂತ ಹೇಳಿಬಿಟ್ಟು ಇವರಿಗೆ ವಿಮಾನದ ಟಿಕೆಟ್ ಬುಕ್ ಮಾಡಿ kuwait ದೇಶಕ್ಕೆ ಕಳುಹಿಸಿ ಅಲ್ಲಿ ಯಾರೂ ಕೂಡ ಇಲ್ಲದ ಒಂದು ನರಕ ಯಾತನೆಯಲ್ಲಿ ಇವರನ್ನು ಬಿಡುತ್ತಾರೆ ವೀಕ್ಷಕರೇ. ಇವರಿಗೆ ಒಂದು ಮರುಭೂಮಿಯಲ್ಲಿ ಕಳುಹಿಸಿ ಅಲ್ಲಿಯೇ ಒಂದು ಪುಟ್ಟದಾಗಿರೋ ಒಂದು ರೂಮನ್ನು ಮಾಡಿಕೊಟ್ಟು ನೀವು ಇಲ್ಲೇ ಇರಬೇಕಂತ ಹೇಳುತ್ತಾರೆ. ಅವರ ದಿಢೀರನೆ ಎದೆ ಒಡೆದು ನಾನು ಇಲ್ಲಿರಬೇಕಂತ ಅಲ್ಲೇ ಕೂಡ ವಾಸಿಸುತ್ತಾ ಇರುತ್ತಾರೆ. ಯಾಕಂದರೆ ಅವರಿಗೆ ವಿಧಿ ಇಲ್ಲ, ಏನು ಮಾಡೋದಕ್ಕಾಗಲ್ಲ. ನಾನು ಇಲ್ಲೇ ಇರಬೇಕು ಅಂತ ಅವರಿಗೂ ಗೊತ್ತಾಗಿ ಸ್ವಲ್ಪ ದಿನ ಕಳೀತಾ ಕಳೀತಾ ಅವರಿಗೆ ನೀರಿನ ವ್ಯವಸ್ಥೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ, ಯಾರು ಮನುಷ್ಯರು ಓಡಾಡುತ್ತಿಲ್ಲ, ತುಂಬಾ ಬಿಸಿಲು, ನನಗೆ ನೀರು ಬೇಕು, ನನಗೆ ಊಟ ಬೇಕು, ಇನ್ನು 2 ದಿವಸದಲ್ಲಿ ನೀವು ಯಾರು ಕರೆದುಕೊಂಡು ಹೋಗಿಲ್ಲ ಅಂದರೆ ನಾನು ಇದೇ ಜಾಗದಲ್ಲಿ ಸಾವನ್ನಪ್ಪುತ್ತೇನೆ ಅಂತೂ ಮನಸ್ಸಿನ ದುಃಖದಿಂದ ಹೇಳುತ್ತಾರೆ ವೀಕ್ಷಕರೇ. ದಯವಿಟ್ಟು ನೀವು ಕೂಡ ವಿದೇಶಕ್ಕೆ ಹೋಗಬೇಕು ಅಂತ ಅಂದುಕೊಂಡರೆ ದಯವಿಟ್ಟು ಇಂತಹ ತಪ್ಪನ್ನು ಯಾರು ಕೂಡ ಮಾಡಬೇಡಿ ವೀಕ್ಷಕರೇ. ಯಾಕಂದರೆ ನಿಮಗೆ ಅಲ್ಲಿ ಯಾವ ಕೆಲಸ ಹಚ್ಚುತ್ತಾರೆ ಅಂತ ಯಾರಿಗೂ ಗೊತ್ತಿರಲ್ಲ. ಇಂಥ ತಪ್ಪನ್ನು ನಿಮ್ಮ ಜೀವನದಲ್ಲಿ ಎಂದೂ ಮಾಡಬೇಡಿ. ಈ ವ್ಯಕ್ತಿಗೆ ಆದ ಪರಿಸ್ಥಿತಿ ನಾಳೆ ನಿಮಗೂ ಬರಬಹುದು. ಮೋಸದ ಬಲೆಗೆ ಬೀಳಬೇಡಿ ವೀಕ್ಷಕರೇ.